ಗಟ್ಟಿಮೇಳ ಧಾರಾವಾಹಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಪ್ರತಿಯೊಬ್ಬರು ಆ ಟೈಮಿಂಗ್ ಬಂತಂದ್ರೆ ಸಾಕು ಆ ಸೀರಿಯಲ್ ನೋಡ್ತಾ ಇದ್ರು. ಕಾರಣ ಏನಂತ ಹೇಳಿದ್ರೆ ಆ ಒಂದು ಕಪಲ್ ಇರ್ಬೋದು, ಜೊತೆಗೆ ನಿಶಾ ರವಿಕೃಷ್ಣ ಅವರ ಒಂದು ಅಭಿನಯಕ್ಕೆ ಮನಸೋತಂತಹ ಸಾಕಷ್ಟು ಅಭಿಮಾನಿಗಳು, ಪ್ರೇಕ್ಷಕರಿದ್ದಾರೆ. ಆದ್ರೆ ಇದೀಗ ಅವರು ಸ್ಯಾಂಡಲ್ವುಡ್ಗೆ ಈಗಾಗಲೇ ಪಾದಾರ್ಪಣೆಯನ್ನ ಮಾಡಿರುವಂಥದ್ದು. ಆದರೆ ಎರಡನೇ ಸಿನಿಮಾ ರಿಲೀಸ್ ಹಂತದಲ್ಲಿ ಇರುವಂಥದ್ದು ಅದುವೇ andondittu kaala. ಕೀರ್ತಿ ಕೃಷ್ಣಪ್ಪ ಅವರ ನಿರ್ದೇಶನದಲ್ಲಿ ಮೂಡಿ ಬರ್ತಿರುವಂತಹ ಅಂದೊಂದಿತ್ತು ಕಾಲದಲ್ಲಿ ಅದಿತಿ ಪ್ರಭುದೇವ ಹಾಗೂ ವಿನಯ್ ರಾಜ್‌ಕುಮಾರ್ ಅವರು ಅಭಿನಯಿಸಿರುವಂಥದ್ದು. ಇದರ ಜೊತೆಗೆ ಒಂದು ಸಾಂಗ್ ಕೂಡ ರಿಲೀಸ್ ಆಯಿತು. ಈ ಒಂದು ಹಾಡಿನಲ್ಲಿ ಒಂದು ಡಿಫ್ರೆಂಟ್ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂಥದ್ದು ನಿಶಾ ಅವರು. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ನಿಶಾ ಅವರೇ, ಹಾಯ್, ಹೇಗಿದ್ದೀರಾ?
ತುಂಬ ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ. ಸೊ andondittu kaala ಹೆಸರೇ ಒಂದ್ ರೀತಿ ಬ್ರ್ಯಾಂಡ್ ಅನ್ನೋ ರೀತಿ. ಯಾಕಂತ ಹೇಳಿದ್ರೆ ಆಗಿಂದನೂ ಅಷ್ಟೇ ಆ ಒಂದು ಹೆಸರಿತ್ತು, ಅದನ್ನೇ ಈಗ ಟೈಟಲ್ ಆಗಿ ಇಟ್ಕೊಂಡಿರುವಂಥದ್ದು. ಮೊದಲೇದಾಗಿ andondittu kaala ಅಂದ್ರೆ ನಿಮಗೇನ್ ಅನ್ಸುತ್ತೆ?
andondittu kaala ಅನ್ನೋದಕ್ಕೆ ನಾನು ತುಂಬ ಏನೋ like I'm still 25. So andondittu kaala ಅಂದರೆ ನನಗೆ ನನ್ನ ಸ್ಕೂಲ್ ಡೇಸೇ andondittu kaala ಥರ. ಸೊ ಯಾ, ನನಗೆ ನನ್ನ ಸ್ಕೂಲ್ ಡೇಸ್ ನೆನಪಾಗತ್ತೆ. ಈ ಮೂವಿನಲ್ಲೂ ನನ್ನ ಸ್ಕೂಲ್ ಹುಡುಗಿ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದೀನಿ. ಸೊ ಅದೆಲ್ಲ ಒಂದು ಕ್ಷಣ ಹಿಂಗೆ ಪಾಸಿಂಗ್ ಕ್ಲೌಡ್ಸ್ ಥರ ಬಂದೋಗುತ್ತೆ.
ಸೊ ಕೀರ್ತಿ ಸರ್ ಹೇಳ್ತಾ ಇದ್ರು ಹೇಗೆ ನಿಮ್ಮ ಒಂದು ಆಯ್ಕೆ ಆಯ್ತು ಅನ್ನೋವಂಥದ್ದು. ಲತಾ ಮೇಡಮ್ ಫ್ಯಾನ್ ಅಂತ ನಿಮ್ಗೆ ಏನಾದ್ರೂ ಈ ವಿಚಾರ ಗೊತ್ತಿತ್ತಾ?
ಇಲ್ಲ, ಆ್ಯಕ್ಚುಲಿ ಇದು ಅಫಿಷಿಯಲಿ ಇವತ್ತೇ ಗೊತ್ತಾಗಿದ್ದು ನನಗೆ. ಬಟ್ ಸುರೇಶ್ ಸರ್ ಹೇಳಿದರು ನನಗೆ, ನಾನಮ್ಮ ನಾನು ತುಂಬ ನೀನೇ ಬೇಕು ಅಂತ ಹಾಕ್ಕೊಂಡಿರೋದು ಅಂತ. ಸೊ ಅದೇ ಕೀರ್ತಿ ಸರ್ ಇವಾಗ ಹೇಳುವಾಗಲೇ ನಂಗೆ ಗೊತ್ತಾಗಿದ್ದು ಅವ್ರ ವೈಫ್ ಫ್ಯಾನ್ ಅಂತ ಅಂದ್ಬಿಟ್ಟು. So I'm glad, I feel really good.
ಧಾರಾವಾಹಿಗಳನ್ನ ಮಾಡ್ತಿದ್ರಿ ಹೌದು, ಆದ್ರೆ ಎಲ್ಲೋ ಒಂದ್ ಕಡೆ ಒಂದ್ ಪ್ರಶ್ನೆ ಇತ್ತು, ಯಾಕೆ ನಿಶಾ ಅವ್ರಿಗೆ ಸಿನಿಮಾ ಆಫರ್ಗಳು ಬರ್ತಿಲ್ವಾ, ಯಾಕೆ ಬೆಳ್ಳಿ ತೆರೆ ಮೇಲೆ ಅವ್ರು ಕಾಣಿಸ್ಕೊಳ್ತಿಲ್ಲ ಅನ್ನೋವಂಥದ್ದು. ನಿಮ್ಗೆ ಆ ಪ್ರಶ್ನೆ ಯಾವತ್ತಾದ್ರೂ ಮೂಡಿತ್ತಾ? ಅಥವಾ ಬರ್ತಿತ್ತು, ನೀವು ಒಪ್ಕೊಳ್ತಾ ಇರ್ಲಿಲ್ಲ?
ಬರ್ತಿತ್ತು, ಈಗಲೂ ಬರ್ತಾ ಇದೆ. ಒಪ್ಕೊಳ್ಳೋದಕ್ಕೇನಂದರೆ it's already ಏನು ಒಂದು ಯಾವುದಕ್ಕೋ ಒಂದು ಕಮಿಟ್ಮೆಂಟ್ ಕೊಟ್ಟಾದ್ಮೇಲೆ ನಾವು ಅದನ್ನ ಕಂಪ್ಲೀಟ್ ಮಾಡೋಕ್ಕೆ ಆಗಲಿಲ್ಲ ಕರೆಕ್ಟಾಗಿ ಅಂದಾಗ ಅಲ್ಲಿವರೆಗೂ ಒಂದು ಏನೋ ಹಿಂಗೆ ನಾನು ಮಾಡ್ತೀನಿ ಅಂತ ಹೇಳಿ ಮಾಡೋಕ್ಕಾಗಲಿಲ್ಲ ಅಂದಾಗ ಸರಿ ಆಗಲ್ಲ ಅಂತ. ಸೊ ಅದ್ರ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ. ಸೊ ಇದ್ರ ಕಡೆ ಟೈಮ್ ಆಗ್ತಾಯಿಲ್ಲ ಕೊಡೋದಕ್ಕೆ. So but I am happy. ನನಗೆ ಅಲ್ಲಾದರೂ ಅಷ್ಟೇ ಹೆಸರು, ಅಷ್ಟೇ ಚೆನ್ನಾಗಿ ಎಲ್ಲ ಕಡೆ ಗುರುತಿಸ್ತಾರೆ. ಆ್ಯಂಡ್ ಇದು ಬೆಳ್ಳಿತೆರೆ ಸಮಥಿಂಗ್ ಡಿಫ್ರೆಂಟ್ ಫೀಲಿಂಗು. ಆ್ಯಂಡ್ ಇಲ್ಲೂ ಕೂಡ ನನಗೆ ಈ ಸಾಂಗ್ ಆದಮೇಲಿಂದ ಬಹುಶಃ ಇನ್ನೂ ಜಾಸ್ತಿ ಬೆಳ್ಳಿತೆರೆ ರೆಕಗ್ನಿಷನ್ ಜಾಸ್ತಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅಂಶು ಚಿತ್ರದಲ್ಲೂ ಕೂಡ ತುಂಬ ಚೆನ್ನಾಗಿ ಸಾಂಗ್ ಮೂಡಿ ಬಂತು. ಜಸ್ಕರಣ್ ಸಿಂಗ್ ಒಂದು ಹಾಡಿದ್ರು. ಸುಮಾರು 3 ಗೀತೆಗಳು ತುಂಬ ಏನೋ ರೀಚ್ ಆಯಿತು ಚೆನ್ನಾಗಿ. ಸೊ ಅದರಿಂದ I got to know all ನಿಮ್ಮನ್ನೆಲ್ಲ ನಾನು ಮೀಟ್ ಮಾಡೋಕ್ಕೆ ಸಾಧ್ಯ ಆಯಿತು. ಸೊ ಸುಮಾರು ಜನ ಹಾಗೆ ಪರಿಚಯ ಆದರು. ಸೊ ನನಗೆ I am happy, ನನಗೆ ಎರಡೂ ಖುಷಿ ಇದೆ.
ಮೊದಲೇದಾಗಿ ಸಾಂಗ್ ರಿಲೀಸ್ ಮಾಡಿದ್ದು ಮುಂಗಾರು ಮಳೆಯಲ್ಲಿ. ಹಾಡು ನೀವು ಕೇಳಿರ್ತೀರಾ, ಹೇಗೆ ಅನ್ನಿಸ್ತು ನಿಮಗೆ?
ತುಂಬ ಖುಷಿ ಆಯಿತು.
ಫಸ್ಟ್ ರಿಲೀಸ್ ಆದ ತಕ್ಷಣನೇ ಅಂದ್ಕೊಂಡೆ ಇದು ಬೂಮ್ ಆಗುತ್ತೆ ಈ ಸಾಂಗು ಅಂತ. ಆ್ಯಂಡ್ ಅದು ಇಷ್ಟು ವೈರಲ್ ಆಯಿತು ಅಂತ, 39 ಮಿಲಿಯನ್ ವ್ಯೂಸ್ ಹೋಯ್ತು ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು. ಬಟ್ ವೈರಲ್ ಆಗಿದ್ದು ಗೊತ್ತಾಯಿತು, ಎಷ್ಟು ನಂಬರ್ಸ್ ಅಂತ ಗೊತ್ತಿರಲಿಲ್ಲ. ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮ ಸಿನಿಮಾದ ಒಂದು ಸಾಂಗ್, ಆ್ಯಂಡ್ ಅದಿತಿ ಮ್ಯಾಮ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ವಿನಯ್ ಸರ್ ಕೂಡ, ಅವರು ಈ ಮೂವಿನಲ್ಲಿ ಎಲ್ಲ ಶೇಡಲ್ಲೂ ಅಷ್ಟೇ ಚೆಂದ ಕಾಣಿಸ್ತಾರೆ, ಅಷ್ಟೇ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಖುಷಿ ಆಗುತ್ತೆ ನಮ್ಮ ಸಿನಿಮಾದ ಒಂದು ಮುಂಗಾರು ಮಳೆಯಲ್ಲಿ ಸಾಂಗ್ ಅಷ್ಟು ಹಿಟ್ ತಂದ್ಕೊಟ್ಟಿದ್ದು ತುಂಬ ಖುಷಿಯಾದಂಥ ವಿಚಾರ. ಹೋಪ್ಫುಲಿ ಇವಾಗ ರಿಲೀಸ್ ಆಗೋ ಸಾಂಗ್, ನನ್ನ ಸಾಂಗ್ ಕೂಡ ಅಷ್ಟೇ ಹಿಟ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ.
ನಮಗೂ ಒಂದ್ ರೀತಿ ಸರ್ಪ್ರೈಸಿಂಗ್ ಈ ಸಾಂಗ್. ಯಾಕಂತ ಹೇಳಿದ್ರೆ ನಿಶಾ ಅವರು ಈ ಸಾಂಗ್ ಅಲ್ಲಿ ಇದ್ದಾರೆ, ಈ ಒಂದು ಸಿನಿಮಾದಲ್ಲಿ ಅವ್ರು ಕೂಡ ಪಾರ್ಟ್ ಆಗಿದ್ದಾರೆ ಅನ್ನುವಂಥದ್ದು ಖುಷಿ ಜೊತೆಗೆ ಸರ್ಪ್ರೈಸ್ ಕೂಡ ನಮಗೆ. ನಿಜವಾಗ್ಲೂ ಖುಷಿ ಆಗುತ್ತೆ ಕನ್ನಡದ ನಟಿಯರು ಬೆಳೆಯುವಂಥದ್ದು, ಪರಭಾಷೆಯಲ್ಲಿ ಸಹ ನೀವು ಸೀರಿಯಲ್ ಮಾಡುವಂಥದ್ದು ಇರ್ಬೋದು. ಎಷ್ಟು ದಿನ ಶೂಟ್ ಮಾಡಿದೀರಾ ಈ ಒಂದು ಸಿನಿಮಾಗೆ?
ನಂದು ಈ ಸಾಂಗ್ ಕೆಲವು I think 1 week ನಂದಿತ್ತು ಪಾರ್ಟು. ಎಲ್ಲನೂ ತೀರ್ಥಹಳ್ಳಿನಲ್ಲಿ ಮೋಸ್ಟ್ ಚಾಲೆಂಜಿಂಗ್ ಆಗಿತ್ತು ನಮಗೆ ಈ ಸಾಂಗ್ ಶೂಟ್ ಮಾಡೋದಾಗಿರ್ಬೋದು. ಪ್ರತಿಯೊಬ್ರಿಗೂ ಹೆಲ್ತ್ ಕಂಡೀಷನ್, ಮಳೆ ತುಂಬ ಕಂಟಿನ್ಯೂಸ್ ಮಳೆ, ಎಲ್ಲರಿಗೂ ಮದ್ರಾಸಾಯಿ ಆಗಿಬಿಟ್ಟಿದೆ. ನನಗೂ ಆಗಿತ್ತು ಈ ಸಾಂಗ್ ಶೂಟ್ ಟೈಮಲ್ಲಿ. ಸೊ ಒಂಥರ ತುಂಬ ಚಾಲೆಂಜಿಂಗ್ ಫೇಸ್ ಮಾಡಿ ಮಾಡಿರೋಂಥ ಸಾಂಗ್ ಇದು. ಆ್ಯಂಡ್ ಇವತ್ತು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟು ಜನರ ಹಾರ್ಡ್ ವರ್ಕ್ ಇವತ್ತು ತೆರೆ ಮೇಲೆ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಪೇಸ್ ಆಫ್ ಅಷ್ಟೇ.
ಸೊ ಒಂದು ಸ್ಕೂಲ್ ಡ್ರೆಸ್ ಹಾಕೊಂಡಾಗ ಖಂಡಿತವಾಗ್ಲೂ ನೀವು ಒಂದು ಫ್ಲ್ಯಾಶ್ ಬ್ಯಾಕ್ ಹೋಗಿರ್ತೀರಾ, ಸ್ಕೂಲಲ್ಲಿ ನಾವು ಹೀಗಿರ್ತಿದ್ವಿ ಅನ್ನುವಂಥದ್ದು. ಆ ಕ್ಲಾಸ್ ರೂಮ್ ನೋಡಿದಾಗ ಡ್ರೆಸ್ ಕೋಡ್ ಇರ್ಬೋದು, ಮತ್ತೆ ಫ್ರೆಂಡ್ಸ್ ಇರ್ಬೋದು, ಯಾವ ರೀತಿ ನಿಮಗೆ ನೆನಪೆಲ್ಲ ಮೆಲ್ಕ್ ಹಾಕಿದ್ರಿ ಅಂತ?
ನಾನು ಪ್ರೈವೇಟ್ ಸ್ಕೂಲ್, ಸೊ ಬಟ್ ನನಗೆ ಗೌರ್ಮೆಂಟ್ ಸ್ಕೂಲ್ ಹೇಗಿರುತ್ತೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಅದೊಂದು ಎಕ್ಸ್ಪೀರಿಯೆನ್ಸ್ ಮಾಡಿದೆ ಈ ಸ್ಕೂಲಲ್ಲಿ. ಆ ಬೆಂಚ್ ಮೇಲೆ ಏನೋ ಬರ್ದಿರ್ತಾರಲ್ಲ, ಸೊ ಅದೆಲ್ಲ ನೋಡೋಕ್ಕೆ ಸಿಕ್ತು. ಆ್ಯಂಡ್ ಅಲ್ಲಿ ಚಿಕ್ಕ ಸ್ಕೂಲು, ಪುಟಾಣಿ ಸ್ಕೂಲು, ಅದೆಲ್ಲ ಒಂದು ಗುಡ್ ಎಕ್ಸ್ಪೀರಿಯೆನ್ಸ್. ಆಮೇಲೆ ಇನ್ನೊಂದು ಸ್ಪೆಷಲ್ ಎಕ್ಸ್ಪೀರಿಯೆನ್ಸ್ ಏನು ಅಂದರೆ ತೀರ್ಥಹಳ್ಳಿಲಿ ಆಗಿದ್ದಿದ್ದು. ಸೊ ಅದೊಂಥರ ಆ ಒಂದು ನೇಚರು, ಆ ವೈಬೇ ಒಂಥರ ಹೊಸ ಥರ ನನಗೆ ಫೀಲ್ ಆಯಿತು. ಬಟ್ ಗುಡ್ ಎಕ್ಸ್ಪೀರಿಯೆನ್ಸ್ ನನಗೆ.
ಯೂಶಲಿ ಒಂದು ಟಾಕ್ ಇದೆ ಏನಂದ್ರೆ, ದೊಡ್ಡ ಮನೆ ಫ್ಯಾಮಿಲಿ ಅವ್ರ ಜೊತೆ ಯಾರಾದರೂ ನಟಿಯರು ಸಿನಿಮಾ ಮಾಡಿದ್ರೆ ಅವರು ಲೈಕ್ it's lucky ಅನ್ನುವಂಥದ್ದು, ಒಂದು ನೆಕ್ಸ್ಟ್ ಪ್ರಾಜೆಕ್ಟ್ ಎಲ್ಲ ತುಂಬ ಸಕ್ಸಸ್ ಆಗುತ್ತೆ, ಹಿಟ್ ಆಗುತ್ತೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಅವ್ರಿಗೆ ಬರುತ್ತೆ ಅನ್ನುವಂಥ ಒಂದು ಮಾತಿದೆ. ಅದೇ ರೀತಿ ಆಗಿರುವಂಥದ್ದು ಇಷ್ಟು ವರ್ಷ. ಸೊ ನೀವು ಕೂಡ ವಿನಯ್ ರಾಜ್‌ಕುಮಾರ್ ಅವ್ರ ಜೊತೆ ಆ್ಯಕ್ಟ್ ಮಾಡಿರುವಂಥದ್ದು ಈ ಒಂದು ಸಿನಿಮಾದಲ್ಲಿ, ಲೈಕ್ 1 ವೀಕ್ ಶೂಟ್ ಮಾಡಿದ್ರು ಸಹ ತೂಕವಾದಂತಹ ಪಾತ್ರದಲ್ಲಿ ನೀವು ಕಾಣಿಸ್ಕೊಂಡಿದ್ದಾರೆ, ಎಷ್ಟು ಖುಷಿ ಇದೆ ಅಂತ?
ತುಂಬ ಖುಷಿ ಇದೆ. ವಿನಯ್ ಸರ್ ಜೊತೆ ಆ್ಯಕ್ಟ್ ಮಾಡ್ತಿರೋದು it's a great thing. ಅದು ತುಂಬ ಖುಷಿ ಇದೆ. ಆ್ಯಂಡ್ ಸೆಟ್ಟಲ್ಲೂ ಸಹ ಇಬ್ಬರು ಅವರು ಸ್ಕೂಲ್ ಹುಡ್ಗನ್ ಥರ ಟ್ರಾನ್ಸ್ಫಾರ್ಮೇಷನ್ ಎಲ್ಲ ಮಾಡಿಕೊಂಡು ಅಷ್ಟೊಂದು ಕಷ್ಟಪಟ್ಟು ತೆರೆ ಮೇಲೆ ಅಷ್ಟು ಏನು ಸ್ಕೂಲ್ ಹುಡ್ಗನ್ ಥರ ಕಾಣಿಸ್ಕೊಳ್ಳೋದು it's not a big thing ಅವರ ಇದಕ್ಕೆ. ಬಟ್ ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ನನ್ನ ಜೊತೆಗೂ ಕೂಡ ಅಲ್ಲಿ ಸೆಟ್ಟಲ್ಲಿರುವಾಗ್ಲೂ it's very like normal friendly conversations ಇರ್ತಿತ್ತು. ಏನೋ ನನಗೆ ಅಂದರೆ ನಾವು ದೊಡ್ಡ ಮನೆ ದೊಡ್ಡ ಮನೆ ಅಂತ ಅಂದ್ಕೊಳ್ಳೋದು, he was like normal common people ಥರ ಇದ್ದರು. ತುಂಬ ಡೌನ್ ಟು ಅರ್ತ್.
ಏನೋ ನನ್ನ ಫ್ರೆಂಡ್ ಜೊತೆ ಆ್ಯಕ್ಟ್ ಮಾಡ್ತಿದ್ದೀನಿ ಅನ್ನೋ ಥರ ಅನಿಸ್ತಾ ಇತ್ತು, which is very comfortable and ತುಂಬ ಖುಷಿ ಆಯಿತು ಅವ್ರ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ನನಗೆ.
ಸೊ ಇನ್ನು ದೊಡ್ಡ ಮನೇಲಿ ಯಾರ ಜೊತೆ ಆಕ್ಟ್ ಮಾಡುವಂತಹ ಆಸೆ ಇದೆ ನಿಮಗೆ?
ಖಂಡಿತ ಎಲ್ಲರಿಗೂ ಎಲ್ಲರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಆಸೆ ಇರುತ್ತೆ. ನನಗೂ ಎಲ್ಲರ ಜೊತೆ ಆ್ಯಕ್ಟ್ ಮಾಡೋಕ್ಕೆ, ಸ್ಕ್ರೀನ್ ಶೇರ್ ಮಾಡೋಕ್ಕೆ ತುಂಬ ಆಸೆ ಇದೆ.
ಸೊ ಇನ್ನು ಮುಂದೆ ಹೆಚ್ಚಿನ ಪ್ರಿಫರೆನ್ಸ್ ಲೈಕ್ ಧಾರಾವಾಹಿ ಕೊಡ್ತೀರಾ ಅಥವಾ ಸಿನಿಮಾ ಕೊಡ್ತೀರಾ? ಯಾಕಂದ್ರೆ ನಿಮ್ಮ ಅಭಿಮಾನಿಗಳು ಸಹ ಕೇಳ್ತಿದ್ದಾರೆ ಸಿನಿಮಾಗೆ ಬನ್ನಿ ಬನ್ನಿ ಅನ್ನುವಂಥದ್ದು. ಬಂದಾಗಿದೆ ಈಗಾಗಲೇ. ನೆಕ್ಸ್ಟ್ ಏನ್ ನಿಮ್ ನಿಲುವು?
ಖಂಡಿತ ಎಲ್ಲ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಇಷ್ಟ. I know ತುಂಬ ಕಷ್ಟ ಅಂತ, ಬಟ್ ಸಮ ಮ್ಯಾನೇಜ್ ಮಾಡಿ ಮಾಡ್ತೀನಿ ಖಂಡಿತವಾಗ್ಲೂ. ಸೊ ಇದು ಕಿರುತೆರೆನೇ ಮಾಡಬೇಕು ಅಂತ ಇಲ್ಲ ನನಗೆ. ಸೊ ಎರಡೂ ಬ್ಯಾಲೆನ್ಸ್ ಮಾಡಿ ಮಾಡೋದು ಇನ್ನೂ ಖುಷಿ ಆ್ಯಂಡ್ ಬೆಳ್ಳಿತೆರೆ ಕಾನ್ಸಂಟ್ರೇಟ್ ಮಾಡೋಕ್ಕೂ ಖುಷಿ ಇದೆ. ಸೊ ಹೋಪ್ಫುಲಿ ನೋಡೋಣ.
ಸಿನಿಮಾದಲ್ಲಿ ಅದಿತಿ ಪ್ರಭುದೇವ ಅವ್ರು ಕೂಡ ಇರುವಂತದ್ದು, ಏನಾದ್ರೂ ಮುಖಾಮುಖಿ ಆಗ್ತೀರಾ ಹೇಗೆ?
ಇಲ್ಲ, ಅವ್ರನ್ನ ನಾನು ಮುಹೂರ್ತದ ಟೈಮಲ್ಲಿ ಅಷ್ಟೇ ಭೇಟಿ ಮಾಡಿದ್ದು. ಅದು ಬಿಟ್ಟರೆ ನನಗೂ ಅವರಿಗೂ ಏನೂ ಲಿಂಕ್ ಇಲ್ಲ ಮೂವಿನಲ್ಲಿ. ಸೊ ಅವರು ಡಿಗ್ರಿ ಟೈಮಲ್ಲಿ ಅವ್ರದ್ದು ಪಾತ್ರ ಇರೋದು, ನಂದು ಬರೀ ಸ್ಕೂಲ್ ಏಜ್ದು ಅಷ್ಟೇ. ಸೊ ಹಾಗಾಗಿ ಯಾವತ್ತೂ ಸಿಕ್ಕಿಲ್ಲ, ಮುಹೂರ್ತದಲ್ಲಿ ಸಿಕ್ಕಿದ್ವಿ ಅಷ್ಟೇ.
ಸೊ ಹಾಡಲ್ಲಿ ಕೇಳಿದ್ವಿ, ನೀವು ಮುಂದೆ ಹೋಗ್ತಿರ್ತೀರ, ಹೀರೋ ಹಿಂದೆ ಬರ್ತಾ ಇರ್ತಾರೆ, ಹುಡುಗರು ಯಾವಾಗ್ಲೂ ಹಿಂದೆ ಬೀಳ್ತಾರೆ. ಹೌದು, ನಿಮ್ಮ ನಿಜ ಜೀವನದಲ್ಲಿ ಎಷ್ಟು ಹುಡುಗರು ಪ್ರಪೋಸ್ ಮಾಡಿದ್ರು, ಲವ್ ಲೆಟರ್ಸ್ ಬಂದಿದ್ಯಾ, ವಾಟ್ಸಪ್ ಮೆಸೇಜ್ <laughs> ಯಾವ ರೀತಿ ಇತ್ತು ನಿಮ್ಮ ಒಂದು ಲೈಫ್ ಅಂತ?
ಲವ್ ಲೆಟರ್ಸ್ ಬಂದಿದೆ, ಬಟ್ ಅದೆಲ್ಲ ಇಟ್ಕೊಂಡಿದ್ದಾರೆ.
ಎಷ್ಟು ಪ್ರಪೋಸಲ್ಸ್ ಬಂದಿದೆ ನಿಮಗೆ?
ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಬಟ್ ಅದೆಲ್ಲ ಆಗಾಗ ಏನೋ ಒಂದು ಚಿಟ್ಸಲ್ಲಿ ಬರೋದು, ಲವ್ ಲೆಟರ್ಸ್ ಎಲ್ಲ ಬಂದಿದೆ. ಅದೆಲ್ಲ ಅಮ್ಮ ಇಟ್ಕೊಂಡಿದ್ದು. ಮೊನ್ನೆನೂ ಅದನ್ನೇ ಮಾತಾಡ್ತಾ ಹೇಳ್ತಾ ಇದ್ರು, ಎಷ್ಟಿರ್ಬೋದು ನೋಡಬೇಕು ಅಂತ ಅಂದ್ಬಿಟ್ಟು. It was sweet, good, ಒಂಥರ ಸುಮ್ಮನೆ ನೆನ್ಪು ಮಾಡ್ಕೊಳಕ್ಕೆ ನಗು ಬರುತ್ತೆ ಆ ಥರದ್ದು.
ನಿಮ್ಮ ಕ್ರಶ್ ಮೂಮೆಂಟ್ ಯಾವ್ದಾದ್ರು ಇದೆಯಾ?
ಕ್ರಶ್ ಮೂಮೆಂಟ್ ಅಂತ ನಂಗೆ ಯಾವುದೂ ಇಲ್ಲ, ಅಲ್ಲ ಫ್ರ್ಯಾಂಕ್ಲಿ ಯಾವುದೂ ಇಲ್ಲ.
ಅಟ್ಲೀಸ್ಟ್ ಸ್ಕೂಲಲ್ಲಿ ಯಾರ ಮೇಲೂ ನಿಮ್ ಕ್ರಶೇ ಆಗಿಲ್ವಾ ಅಂತ?
ಸ್ಕೂಲ್ ನನಗೆ ಯಾರ ಮೇಲೂ ಕ್ರಶ್ ಆಗಿಲ್ಲ, ಕಾಲೇಜಲ್ಲೂ ಯಾರ ಮೇಲೂ ಆಗಿಲ್ಲ. ನಾನು ಜಾಸ್ತಿ ಯಾವಾಗಲೂ ನಾನು ಚಿಕ್ಕ ವಯಸ್ಸಿಂದ ಬ್ಯುಸಿ ಇದ್ದಿದ್ದೆ ನನಗೆ ಗೊತ್ತಿರೋದು. ಸೊ ಹಾಗಾಗಿ ಕ್ರಶ್ ಅಂತ ಯಾರ ಮೇಲೂ ಆಗಿಲ್ಲ. ಬಟ್ ಒಬ್ಬರು ಲೆಕ್ಚರರ್ ಮೇಲೆ ಲೈಕ್ ಚಂದ ಚಂದ ಅಂತ ಅನ್ಸೋದು, ಒಂಥರ ಮೊಗ್ಗಿನ ಮನಸ್ಸು ಫೀಲ್ಸಲ್ಲಿ.
ಇಷ್ಟ ಆಗಿತ್ತು ಅನ್ನೋ ತರ.
ಸೊ ಆ ಥರ ಇತ್ತು ಅಷ್ಟೆ.
ಈಗಲೂ ಅಷ್ಟೇ, ನೀವು ಮಾತಾಡಿರುವಂತ ಹಿಂದೆ ಕೊಟ್ಟಂತ ಒಂದಷ್ಟು ಸಂದರ್ಶನ ಇರ್ಬೋದು, ಮಾತು ಇರ್ಬೋದು, ವೈರಲ್ ಆಗ್ತಾ ಇರುತ್ತೆ.
ಹೌದು ಹೌದು.
ನೀವೇ ನಿಮ್ಮ ಒಂದು ರೀಲ್ಸ್ ಇರ್ಬೋದು, ಯೂಟ್ಯೂಬಲ್ಲಿ ಒಂದು ಮಾಡಿ ಹಾಕಿದ್ರಿ ಒಂದು ಈ ವಿಡಿಯೋ ಏನಂದ್ರೆ ನೀವೇ ಅಡುಗೆ ಮಾಡಿರ್ತೀರಾ, ಇನ್ನೇನು ತಿನ್ನೋ ಟೈಮಲ್ಲಿ ಆಂಬುಲೆನ್ಸ್ ಸೌಂಡ್ ಕೇಳಿಸ್ತಾ ಇದೆ, ಈ ರೀಸೆಂಟ್ ಎಲ್ಲ ವೈರಲ್ ಆಗಿತ್ತು ಅದು. ಸೊ ಇದೆಲ್ಲ ನೋಡಿದಾಗ ಲೈಕ್ ಸೋಷಿಯಲ್ ಮೀಡಿಯಾ ಇರ್ಬೋದು, ವಾಸ್ಟ್ ಆಗು ಇದೆ, ಅಡ್ವಾಂಟೇಜ್ ಇದೆ, ಡಿಸ್ಅಡ್ವಾಂಟೇಜು ಇದೆ. ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಹೇಗೆ ತಗೋತಾ ಇದ್ದೀರಾ ಕಾಮೆಂಟ್ಸ್ನೆಲ್ಲ?
ಸಿಂಪಲ್ ನೆಗೆಟಿವ್ ಕಾಮೆಂಟ್ಸ್‌ನ ಅಷ್ಟು ತಲೆನೇ ಕೆಡ್ಸ್ಕೊಳ್ಳಲ್ಲ ನಾನು. But it's okay and ಅವ್ರಿಗೆಲ್ಲ ಏನೂ ಹೇಳೋಕ್ಕಾಗಲ್ಲ. ನೆಗೆಟಿವ್ ಕಾಮೆಂಟ್ಸ್ ಮಾಡೋರಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ. ಸೊ ನಾವು ಅದನ್ನು ಇಗ್ನೋರ್ ಮಾಡೋದು ಕಲ್ತ್ಕೊಂಡ್ಬಿಡ್ಬೇಕಷ್ಟೆ. ಸೊ ಪಾಸಿಟಿವ್ ಕಾಮೆಂಟ್ಸ್‌ನೆಲ್ಲ ನಾನು ತುಂಬ ಹಾರ್ಟ್ಫುಲಿ ಎಲ್ಲನೂ ತಗೊಳ್ತೀನಿ. ಸೊ I'm happy. ಅಷ್ಟೊಂದು ನಂಗೆ ಕಷ್ಟ ಅಂತೇನು ಅನ್ಸಲ್ಲ. ನಾನು ಆ್ಯಕ್ಟಿವ್ ಇರಲ್ಲ. ಸೊ ಹಾಗಾಗಿ ನನಗೇನು ಅಷ್ಟು ದೊಡ್ಡ ಡಿಫ್ರೆನ್ಸ್ ಅಂತೇನಾಗಿಲ್ಲ.
ರೌಡಿ ಬೇಬಿ ಅಂತ ನಿಮ್ಮನ್ನು ಕರೀತಾರೆ. ನೀವು ನೋಡಿದ್ರೆ ಇಷ್ಟು ಇನ್ನೋಸೆಂಟ್, ಎಷ್ಟು ಸೈಲೆಂಟ್ ಆಗಿದ್ದೀರಾ.
ಹೌದು. ಅಂತ ರೌಡಿ ಬೇಬಿ ಟೈಟಲ್ ಅದು. ಅಷ್ಟು ಹೆಸರು ತಂದ್ಕೊಡ್ತು ರೌಡಿ ಬೇಬಿ ಅಂತ. ಈಗಲೂ ಎಲ್ಲ ಹೋದ್ರು ಕೇಳ್ತಾರೆ, "ನೀವು ಯಾಕೆ ಏನು ಮಾತಾಡೋದಿಲ್ಲ? ನೀವು ಇಷ್ಟು ಸೈಲೆಂಟಾ? ರೌಡಿ ಬೇಬಿ ಅಂತ ಹೆಸರಿಟ್ಟಿದ್ದೂನು" ಅಂತ ಕೇಳ್ತಾರೆ. ಇಲ್ಲ, ನಾನು ತುಂಬ ಸೈಲೆಂಟು. ಮನೆಯಲ್ಲೂ ಅಷ್ಟೇ, ಆಚೆನೂ ಅಷ್ಟೇ. ಸ್ವಲ್ಪ ನಿಮ್ಮ ಥರಾನೇ
ಸೇಮ್ ಲೈಕ್ ಹೌದು.
ಇಂಟ್ರೋವರ್ಟು. ಹಾಂ.
ಓಕೆ, ಇನ್ನು ಫ್ಯೂಚರಲ್ಲಿ ನೆಕ್ಸ್ಟ್ ಯಾವ್ದಾವ್ ಪ್ರಾಜೆಕ್ಟ್ಸ್ ಸದ್ಯಕ್ಕೆ ನಿಮ್ಮ ಕೈಯಲ್ಲಿದೆ?
ಪ್ರಾಜೆಕ್ಟ್ ಸದ್ಯಕ್ಕೆ ನಾನು ಹೇಳ್ದಂಗೆ ಇದು ಆಲ್ರೆಡಿ ಒಂದು ಕಮಿಟ್ಮೆಂಟ್ ಅಂತ 2 ಒಪ್ಕೊಂಬಿಟ್ಟಿದ್ದೀನಿ. ತೆಲುಗು ಮುಗಿದ ಮೇಲೆ ನಾನು ಡೆಫಿನೆಟ್ಲಿ ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಅಲ್ಲಿವರೆಗೂ ನನಗೂ ತುಂಬ ಹೆಕ್ಟಿಕ್ ಆಗ್ತಿದೆ ನಂಗೆ ಅಲ್ಲಿ ಇಲ್ಲಿ ಅಂತ ಹೋಲ್ ಮಂತ್ ಬ್ಯುಸಿಯಾಗಿರೋದ್ರಿಂದ. ಸೊ ಕಷ್ಟ ಆಗ್ತದೆ. ಸದ್ಯಕ್ಕೆ ಈಗ 2 ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ಸಾಕಪ್ಪ ಅಂತ ಅನಿಸ್ತಾ ಇದೆ ಅಷ್ಟೇ.
Okay, last question, Vinay sir beard ಇದ್ರೆ ನಿಮ್ಗೆ ಇಷ್ಟನಾ, ಬಿಯರ್ಡ್ ಇಲ್ಲದೆ ಇಷ್ಟ ಆದ್ರ?
ಯಾವ ಹುಡುಗರಾದ್ರೂ ಬಿಯರ್ಡ್ ಇದ್ದಾಗಲೇ ಇಷ್ಟ ನನಗೆ.
ಬಿಯರ್ಡ್ ಇದ್ರೆ.
ಹೌದು, ಹೌದು.
ಓಕೆ, ನಿಮ್ ನೆಕ್ಸ್ಟ್ ನೀವೇನಾದ್ರು ಇಷ್ಟಪಡ್ಬೇಕಂತ ಹೇಳಿದ್ರೆ ನಿಮ್ಮ like future partner like beard ಇದ್ರೇನೆ ಇಷ್ಟ ಆಗುತ್ತಾ ಹೇಗೆ?
ಹೌದು. ಬಟ್ ಹಂಗಂತ ಏನು ಪರ್ಟಿಕ್ಯುಲರ್ ಅಂತೇನೂ ಇಲ್ಲ. ಒಳ್ಳೆ ಗುಣ ಇರಬೇಕು, ಚೆನ್ನಾಗಿ ನೋಡ್ಕೋಬೇಕು, ನನ್ನ ಅರ್ಥ ಮಾಡ್ಕೊಬೇಕಷ್ಟೆ. ಅದು ಬಿಟ್ಟು ಬೇರೆ ಏನೂ ಇಲ್ಲ.
ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ಏಜ್ ಕೂಡ ರಿವೀಲ್ ಮಾಡಿದ್ರಿ 25 ಅನ್ನೋವಂಥದ್ದು ಗೊತ್ತು.
ನಾನು ಸೋಷಿಯಲ್ ಮೀಡಿಯಾನಲ್ಲೇ ಹಾಕ್ಬಿಟ್ಟು ರಿವೀಲ್ ಮಾಡ್ಬಿಟ್ಟಿದ್ದೀನಿ.
ಓಕೆ, ಏನಾದರೂ ಈ ಸ್ಟೇಜಲ್ಲೇ ಸೆಟ್ಲ್ ಆಗಬೇಕು ಅನ್ನೋವಂಥದ್ದು ನಿಮ್ಮ ಮೈಂಡ್ ಸೆಟ್ ಇತ್ತಾ? ಆಗಿದ್ದೀರಾ? ಫುಲ್ಫಿಲ್ ಮಾಡ್ಕೊಂಡಿದ್ದೀರಾ?
ಆಗ್ತಾ ಇದ್ದೀನಿ, ಮಾನೆಟ್ ಅನ್ನೋ ಆಗ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೈ ಗಾಡ್ ಗ್ರೇಸ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಟಚ್ ವುಡ್, ನಾನು ಯಾವಾಗೂ ಬ್ಯುಸಿ ಇದ್ದೀನಿ, ಅದೇ ಒಂದು ಖುಷಿ ನನಗೆ.
ಕನ್ನಡ ಚಿತ್ರರಂಗದಲ್ಲಿ ನಟಿಯರ ಕೊರತೆ ಇದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ನಟರು ಅಷ್ಟೇ, ಯಾಕಂದ್ರೆ ನಟಿಯರು ಇರ್ತಾರೆ, ಇನ್ನೊಂದ್ ಕಡೆ ಬ್ಯುಸಿಯಾಗಿ ಪರಭಾಷೆಗೆ ಹೋಗ್ತಾ ಇರುವಂಥದ್ದು. ಕ್ಲೀನಾಗಿ ಒಂದು ಫುಲ್ ಫ್ಲೆಡ್ಜ್ ಆಗಿ ಕೂರುವಂಥದ್ದು ಇವಾಗ ರಚಿತಾ ರಾಮ್ ಅನ್ನುವಂಥದ್ದು ಒಂದು ಟ್ರೆಂಡಲ್ಲಿ ಮಾರ್ಕೆಟಲ್ಲಿ ಇರುವಂಥದ್ದು. ಆ ರೀತಿಯಾಗಿ ಒಂದು ನಟಿ ಕನ್ನಡ ಚಿತ್ರರಂಗಕ್ಕೆ ಬೇಕು. ಸೊ ಹೀಗಾಗಿ ನೀವು ಕನ್ನಡ ಸಿನಿಮಾಗಳನ್ನ ಆದಷ್ಟು ಮಾಡ್ತಾ ಇರಿ.
Thank you so much, thank you. ಎಲ್ಲ ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಖಂಡಿತವಾಗ್ಲೂ ಒಂದು ಸಕ್ಸಸ್ನ ನಾನು ಕಾಣ್ಬೋದು. ಸೊ ಎಲ್ಲ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಂಗೆ ಬೇಕೇ ಬೇಕು. Thank you.
Thank you Nisha ಅವರೇ. ಸೊ ಇದಿಷ್ಟು ನಿಶಾ ರವಿಕೃಷ್ಣ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.